ನಮಸ್ಕಾರ ಕರ್ನಾಟಕ, ಕರ್ನಾಟಕದ ಹನ್ನೆರಡು ಜ್ಯೋತಿರ್ಲಿಂಗ ಸೋಲೋ ಟ್ರಾವೆಲ್ ಮಾಡ್ತಾಯಿಲ್ಲ. ಇವಾಗ ಲಡಾಖಲ್ಲಿದ್ದೀನಿ. ನೋಡ್ತಾ ಇರ್ಬೋದು, ರೂಮಲ್ಲೆಲ್ಲ ಐಟಮ್ ಎಲ್ಲ ಇನ್ನು ಜೋಡಿಸ್ಕೊಂಡು ಸೈಕಲಲ್ಲಿ ಹಾಕ್ಕೊಂಡು ನೋಡಬೇಕು ಅಂತ ಇದ್ದೀನಿ. ಬನ್ನಿ ನೋಡಿ ನೋಡ್ರಿ, ಇವಾಗ ಒಂದು ಚೌಕಿಗಿದ್ದ. ಈ ಚೌಕ್ ಯಾವುದು ಅಂತ ಗೊತ್ತಿಲ್ಲ. ಇಲ್ಲೊಂದು ಪೆಟ್ರೋಲ್ ಪಂಪ್ ಅದ. ಪೆಟ್ರೋಲ್ ಪಂಪಲ್ಲಿ ನಮ್ಮ ಸೈಕಲ್ ಹಚ್ಚಿದ. ನೋಡ್ರಿ, ಎಲ್ಲವನ್ನು ಪಾಡಿ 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 ಇವಾಗ ಇವಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದರಲ್ಲಿ ಆಬಾದಿ ಅನ್ನೋದು ಇಲ್ಲಿ ಇರಲಿಲ್ಲ. ಎಲ್ಲ ನಮ್ಮ ಆರ್ಮಿ ಕ್ಯಾಂಪಸ್ ಇದ್ವು. ಇವಾಗೆಲ್ಲ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೋಡಿ ಎಷ್ಟು ಆದ ಆಬಾದಿ ಆಗಿದೆ ಅಂತ. ಇನ್ನೊಂದು ಇಲ್ಲಿ ಎಷ್ಟು ಜನಾಂಗ ಏನು ಎತ್ತ ಅಂತ ನಾನು ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕಿರ್ತೀನಿ, ನೀವು ನೋಡ್ಕೋಬೋದು. ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬು, ಯೂಟ್ಯೂಬಲ್ಲಿ ನನಗೆ ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ. ನೋಡಿ ಎಷ್ಟು ಚೆನ್ನಾಗಿದೆ. ಬನ್ನಿ ಮುಂದೆ ಹೋಗಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಆರ್ಮಿ ಕ್ಯಾಂಪಸ್ಸೇ ಇದ್ವು, ಇವಾಗ ಇವಾಗ ಮನೆಗಳು ಕಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಇವಾಗ ಏರ್ಪೋರ್ಟ್ ಹತ್ರ ಬಂದಿದ್ದೀನಿ ನಾನು. ನೋಡಿ ತುಂಬ ತುಂಬ ಚೆನ್ನಾಗಿದೆ ವಾತಾವರಣ. ನೋಡಿ ಆರ್ಮಿ ಕ್ಯಾಂಪಸ್ಸು ಇಲ್ಲಿಗೆ ಎಂಡ್ ಆಗಿರುತ್ತೆ. ಮತ್ತು ಮುಂದೆ ಹಿಂಗೆ ಮುಂದೆ ಮುಂದೆ ಸ್ವಲ್ಪ ಸ್ವಲ್ಪ ಅಲ್ಲಿ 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 ಆರ್ಮಿ ಕ್ಯಾಂಪಸ್ ಇರುತ್ತೆ. ನೋಡಿ ಆರ್ಮಿ ಕ್ಯಾಂಪಸ್ಸು ನೋಡಿ ಯಾವ ಥರ ಲೊಕೇಶನು. ತುಂಬ ಅಂದರೆ ತುಂಬ ಬೆಟ್ಟ ಅಂತೂ ತುಂಬ ದೊಡ್ಡದಾದ ಒಂದು ಬೆಟ್ಟ. ಇದು ಮರಳುವ ಬೆಟ್ಟ. ಎಷ್ಟು ನಾವು ಇದಾಗುತ್ತೆ ಅಷ್ಟು ಮರಳು ಬರುತ್ತೆ. ನಿಮಗೆಲ್ಲ ಕಾಣಿಸ್ತಾ ಇರ್ಬೋದು. ನೋಡಿ ದೇವಸ್ಥಾನ ಇದೆ ಇಲ್ಲೊಂದು. ಏ ಭಾಯ್ ದೇವಸ್ಥಾನ ಗಯೇ ಭಾಯ್, ऊपर जाएंगे ऊपर वो मंदिर को. ಅರೆ ಇಧರ್ ತಕ್ ಆಯೇ ಚಲ್ನಾ. ಇಲ್ಲಿ ಒಂದು ಚಿಕ್ಕ ಚಿಕ್ಕದಾದ ಒಂದು ಮಾರ್ಟ್ ಥರ ಇದೆ. ನಮ್ಮ ಕಡೆ ವಿಶಾಲ್ ಮಾರ್ಟು, ಡಿ ಮಾರ್ಟು ಎಲ್ಲ ಈ ಥರ ಇರುತ್ತಲ್ಲ, ಈ ಥರ ಇದೆ. ನೀವು ಅಂಟಿ ಕೇಳೋಣ. ನೋಡಿ ಇವು ಅಕ್ಕಿ ಯಾವುದು ಅಂತ ಹೇಳಿ ನೀವೇ. ಇದು ರಾಷನ್ ಅಕ್ಕಿ ತಾನೆ? ನಾನು ನನಗಂತ ಅನ್ನಿಸ್ತಾ ಇರೋದು ರಾಷನ್ ಅಕ್ಕಿ. ಇದೂ ರಾಷನ್ ಅಕ್ಕಿನೇ, ಆದರೆ ಇದು ಕಪ್ಪು. ಚಾವಲ್ ಚಾವಲ್ ದಿಖಾओ.
खुला चाहिए पकड़ चाहिए
ಫುಲ್ ಕುಲ್ಲಾ ಕುಲ್ಲಾ ಸೈಕಲ್ ವಾಲೆ ಹಮ್. ನುಚ್ಚಕ್ಕಿ ಗುರು, ನುಚ್ಚಕ್ಕಿ ಗುರು, ಇದು ನುಚ್ಚಕ್ಕಿ ಗುರು. ಅಕ್ಕಿನೂ ಚೆನ್ನಾಗಿಲ್ಲ ಗುರು ಇಲ್ಲಿ. ರಾಷನ್ ಅಕ್ಕಿನಿಗೆ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಅಂತಾರೆ ಇಲ್ಲಿ ಲಡಾಖಲ್ಲಿ. ನೋಡಿ ಇದೇ ಮಾರ್ಟ್ ನೋಡಿ, ಅರವತ್ತು ರೂಪಾಯಿ ರಾಷನ್ ಅಕ್ಕಿಗೆ. ಯಾರಪ್ಪ, ಬನ್ನಿ ಮುಂದೆ ಎಲ್ಲಾದ್ರೂ ನೋಡೋಣ. ಈ ಕಡೆ ಹೋಗ್ತಾ ಇದೀವಲ್ಲ ನೋಡಿ, ಊಟ ಮಾಡ್ತಾಯಿದ್ವಿ. ಇಲ್ಲ ಅಣ್ಣ ಕಟ್ ಕಟ್ ಮಾಡ್ತಾ ಇದ್ದಾರೆ.
ಇಲ್ಲೆಲ್ಲ ಐಟಮ್ ಇದೆ. ಮುನ್ನೂರ ಎಪ್ಪತ್ತು ರೂಪಾಯಿ ಐಟಮು ತೊಗೊಂಡಿದ್ದೀನಿ ಇವಾಗ. ಯಾಕೆಂದರೆ ಇಬ್ಬರು ಇದೀವಲ್ಲ, ಅವ್ರ ಹತ್ರ ಕಾಸಿಲ್ಲ, ಅದಕ್ಕೆ ನಾನೇ ಎಲ್ಲ ಇದು ಮಾಡ್ತಾಯಿದ್ದೀನಿ ಊಟಕ್ಕೆ ಗೀಟಕ್ಕೆ. ನೋಡಿ ಪಾಪ ಭಯ್ಯ ಬೋಲೋ.
Thank you भाई।
ನೋಡ್ರಿ ಅಣ್ಣ thank you ಅಂತಾರ ಬಿಡ್ರಿ.
खाना खा लो भाई सारे,
ಹಾಂ, ಖಾನ ಕಾ ಕಾ ಬರಯ್ಯ
आ जाओ, बना के बना रहा हूँ भाई, खा लो।
ಟೀಕೆ. ಮತ್ತು ಊಟ ಆದಮೇಲೆ ನಿಮಗೆ ಮೀಟ್ ಆಯ್ತೀನಿ, ಬನ್ನಿ. ನೋಡ್ರಿ ಈಗ ಇದು ದಾಲ ದಾಲ್ ಹತ್ತದು, ಇನ್ನು ರೈಸ ಮಾಡಬೇಕು. ಬರ್ರಿ ನೋಡ್ರಿ ನೋಡ್ರಿ ಈಗ ರೆಡಿ ಆಗ್ಯದ ನೋಡ್ರಿ. ಅಣ್ಣಾದ್ರು ನನಗೆ ಆ ಸೇಬ್ ಕೊಟ್ರ ಪಾಪ ತಿನ್ಲಾಕ, ಸೇಬ್ ತಿನ್ರಿ ಅಂತ. ಜೈ ಶ್ರೀರಾಮ್ ಭಯ್ಯ. ನಮಸ್ಕಾರ ಕರ್ನಾಟಕ. ಇವಾಗಿನ ಅಪ್ಡೇಟು ಶ್ರೀನಗರಿಂದ ಜಮ್ಮು ಕಡೆ ಯಾವ ಲಾರಿಗಳು ಮತ್ತು ದೊಡ್ಡ ಗಾಡಿಗಳು ಯಾವುದು ಬಿಡ್ತಾಯಿಲ್ಲ. ಕಾರು ಮತ್ತು ಇವು ಟ್ರಾವೆಲ್ಸ್ಗಳು ಬಿಡ್ತಾ ಇದ್ದಾರೆ. ಆದರೆ ನೋಡಿ, ನಾನು ಮೂರು ಕಿಲೋಮೀಟ್ರಿಂದ ಬರ್ತಾಯಿದ್ದೀನಿ, ಆದರೆ ಈ ಒಂದು ಗಾಡಿ ಬಿಡ್ತಾ ಇಲ್ಲ. ನೋಡಿ, ಲಾರಿಗಳೆಲ್ಲ ಹಿಂಗೆ ನಿಂತ್ಕೊಂಡಿದ್ದಾರೆ ಪಾಪ. ಡ್ರೈವರ್ಸ್ ಎಲ್ಲ ಏನಾಗಿದೆ ಏನು ಎತ್ತ ಅಂತ ಮುಂದೆ ನೋಡೋಣ ಬನ್ನಿ. ಎತ್ತ ಅಂತ ಗೊತ್ತಾಗಲ್ಲ. ಇಲ್ಲಿ ಆರ್ ಟಿ ಒ ಇನ್ನೂ ಗೊತ್ತಾಯ್ತಿಲ್ಲ, ಆದರೆ ಇನ್ನೂ ಗಾಡಿಗಳು ನಿಲ್ಲಿಸ್ತಾ ಇದ್ದಾರೆ ಅಂತ ಇನ್ನೂ ಗೊತ್ತಿಲ್ಲ, ನನಗೂ ಗೊತ್ತಾಯ್ತಿಲ್ಲ ಯಾಕೆ ನಿಲ್ಲಿಸ್ತಾರೆ ಏನು ಎತ್ತ ಅಂತ. ತುಂಬ ಗಾಡಿಗಳು ನಿಲ್ಲಿಸಿದ್ದಾರೆ. ಅಲ್ಲಿ ನೋಡಿ ಟೋಲ್ ಇದೆ. ನಿನ್ನೆ ರಾತ್ರಿಯಿಂದ ತುಂಬ ಅಂದರೆ ತುಂಬ ಪ್ರಾಬ್ಲಮಿಂದ ಬರ್ತಾಯಿದ್ದೀನಿ. ತಲೆನೋವು ಮತ್ತು ಉಸಿರಿಲ್ದಂಗೆ ಆಗಿದೆ, ಉಸಿರಾಡೋಕ್ಕೆ ಬರ್ತಾಯಿಲ್ಲ ನೀಟಾಗಿ, ಏನೇನೋ ಒಂದು ಪರಿಸ್ಥಿತಿಯಲ್ಲಿ ಬರ್ತಾಯಿದ್ದೀನಿ. ಅವೆಲ್ಲ ಹೇಳ್ಕೊಂಡ್ರೆ ನಿಮಗೆಲ್ಲ ಹೊಟ್ಟೆ ಜಲಸಿ ಆ ಥರ ಎಲ್ಲ ಬೇರೆ ಬೇರೆ ಥರ ಕಮೆಂಟ್ ಹಾಕ್ತೀರಾ. ನಾನೇನು ಮಾಡೋಕ್ಕಾಗಲ್ಲ, ನಾನು ಇದ್ದಿದ್ದು ಇದ್ದಿದ್ದು ಹೇಳಿದ್ರೆ ಎದೆಗೆ ಬಂದು ಒದ್ದಂಗೆ ಅಂತ ನಮ್ಮ ಊರ ಕಡೆ ಗಾದೆ ಇದೆ. ಇದ್ದಿದ್ದು ಹೇಳಿದ್ರೆ ನಿಮಗೆಲ್ಲ ನಂಬ ನಂಬಲ್ಲ ನೀವು. ತುಂಬ ಅಂದರೆ ತುಂಬ ನಿನ್ನೆ ರಾತ್ರಿ ಅಂತೂ ತುಂಬ ಏನು ಹೇಳೋಕ್ಕೂ ಆಗಲ್ಲ, ಅಷ್ಟು ಪ್ರಾಬ್ಲಮ್ ಆಯ್ತಾಯಿತ್ತು.
ಯಾರಿಗೆ ಹೇಳಬೇಕು ಅಂತ ಇಲ್ಲೇನು ಯಾರಿದ್ದಾರ ಅಂತ ಪ್ರಾಬ್ಲಮ್ ಎಲ್ಲ ಫೇಸ್ ಮಾಡಿಕೊಂಡು ಫೇಸ್ ಮಾಡಿಕೊಂಡು ಹಾಗೆ ಮುಂದೆ ಬರ್ತಾಯಿದ್ದೀನಿ. ಅದಕ್ಕೆ ಆದಷ್ಟು ಬೇಗ ನಾನು ಡೆಲ್ಲಿಗೆ ಸೇರ್ತೀನಿ. ಡೆಲ್ಲಿಗೆ ಸೇರಿದ ಮೇಲೆ ಅಲ್ಲಿಂದ ಪ್ಲ್ಯಾನಿಂಗ್ ಹಾಕೋಣ, ಯಾಕೆಂದರೆ ಕೇದಾರ್ನಾಥ್ ಕಡೆ ನನ್ನ ಪಯಣ ಇರುತ್ತೆ. ಆವಾಗ ನೋಡೋಣ, ಬೇಗ ಅಂದರೆ ಬೇಗ, ಆದಷ್ಟು ಬೇಗ ಕೇದಾರ್ನಾಥ ಬಂದಾಗುತ್ತೆ. ಇಲ್ಲಾಂದರೆ ನಾನು ಹೋಗೋಷ್ಟರಲ್ಲಿ ಕೇದಾರ್ ಹಿಡ್ಕೊಂಡು ಬೇಗ ಅಂದರೆ ಬೇಗ ನಾನು ಕೇದಾರ್ನಾಥ್ಗೆ ಮುಟ್ಟಲೇಬೇಕು. ಯಾಕೆಂದರೆ ಯಾಕೋ ಮನಸ್ಸು ತುಂಬ ತುಂಬ ಚಂಚಲ ಮಂಚಲ್ ಆಗ್ಬಿಟ್ಟಿದೆ. ಒಂದೇ ಥರ ಒಂದೇ ಕಡೆ ಕುತ್ಕೋತಾ ಇಲ್ಲ, ಏನಿಲ್ಲ. ತುಂಬ ಅಂದರೆ ತುಂಬ ನನಗೆ ಕೋಪ ಕೋಪ ತಡೆಯೋಕ್ಕಾಯ್ತಾ ಇಲ್ಲ, ಅಷ್ಟು ಅಳು ಬರ್ತಾಯಿದೆ. ರಾ ನೈಟಲ್ಲಿ ನಿದ್ದೆ ಬರ್ತಾಯಿಲ್ಲ. ಒಂದು ಟೈಮು ಏನು ಮಾಡಲಿ ಏನು ಅಂತ ಏನೂ ಅರ್ಥ ಆಯ್ತಿಲ್ಲ. ಬನ್ನಿ ಇವಾಗ ಅಣ್ಣ ಏನೋ ಮಿಕ್ಚರು ಮತ್ತು ಸ್ವೀ ಬಿಸ್ಕೆಟು ಕೊಡ್ತೀನಿ ಅಂತಂದಿರಂತೆ, ನೋಡೋಣ ಬನ್ನಿ. ನೋಡಿ ಬಂದರು ನೋಡಿ ಅವಣ್ಣ ಏನೋ ತೊಗೊಂಡು ಬಂದರು. Thank you ಭಯ್ಯ. ಅರೇ ಪೈಸಾ ನೈ, ಪೈಸಾ ನೈ ನೈ ಐಸಾ ಇದ್ದಿ
और क्यों पैसा क्यों नहीं खा लेना कुछ लेके?
नहीं बस, thank you so much.
हैं?
जय श्री राम।
क्यों, क्या हो गया?
आप पैसा दिया है वो नहीं चाहिए हमारे को, पैसा पैसा बहुत है।
जय श्री राम, जय श्री राम।
आप बिस्किट दिया है, देख सकते हैं बिस्किट दिया है भैया, हमारे को पैसा नहीं चाहिए, पैसा हमारे को चाहिए चाहिए नहीं चाहिए भैया।
नहीं भैया, ये दिखा क्यों रहे हो? और?
ಲೋಕಲ್ಲಿ ಈ ಟನಲಲ್ಲಿ ನಮಗೆ ಸೈಕಲ್ ಒಳಗಡೆ ಅಲಾವಿಲ್ವಂತೆ, ಅದಕ್ಕೆ ಗಾಡಿಯಲ್ಲಿ ಹಾಕೊಂಡು ಹೋಗಬೇಕು ಅಂತ ಅಂತ ಇದ್ದಾರಂತೆ. ನೋಡಿ ಇದೇ ಟನಲ್ಲು ಕಾಣಿಸ್ತಾ ಇರ್ಬೋದು ನಿಮಗೆ. ಬನ್ನಿ ಬರ್ತಾ ಇದ್ದೀನಿ. ನೋಡಿ ಅಲ್ಲಿ ಕೈ ಮಾಡ್ತಾ ಇದ್ದೀನಿ ನೋಡಿ ನಮ್ಮ ಹುಡುಗ. ನೋಡಿ ನಮ್ಮ ಸೈಕಲ್ಗಳು ಹಾಕ್ತಾ ಇದ್ದೀನಿ. ನೋಡಿ ನಮ್ಮ ರೋಹಿತ್ ಅಣ್ಣಂದು ನನ್ನ ಸೈಕಲ್ಲು ಎರಡು ಹಾಕ್ತಾ ಇದ್ದೀನಿ. ನಮ್ಮ ಸೈಕಲ್ಗಳು ಎರಡು ಲೋಡ್ ಆದವು ನೋಡ್ರಿ. ಟನಲ್ಲಿಂದು ನಾವು ಗಾಡಿಗೆ ನಡ್ದಿದ್ದೆವು. ಇವು ಅಂಕಲಿಕ ಇವರು ಮತ್ತು ಇವರು.
ಇವಾಗ ನಾನು ಹೋಗ್ತಾ ಇರೋದು ಟನಲ್ಲು ಕ್ಯಾಜಿಗುಂಡ್ ಎಕ್ಸ್ಪ್ರೆಸ್. ಇದು ಯಾವಾಗ ಆಗಿರೋದು? ಕೆ ಎಚ್ ಫಾರ್ಟಿ ಫೋರ್ ಇದಕ್ಕೆ ಕರೀತಾರೆ ನೋಡ್ರಿ. ಫುಲ್ಲು ಎಷ್ಟು ಸಕ್ಕತ್ತಾಗಿತ್ತು ಅಂದರು ನಾವು ಅಂದ್ಕೊಂಡಿಲ್ಲ ಅಷ್ಟು ನಮ್ಗೆ ಸ್ವಾಗತ ಆಗುತ್ತಂತ. ಯಾಕಂದ್ರೆ ಪಾಪ ಅಣ್ಣವರೆಲ್ಲ ಬಂದು ಗಾಡಿ ಮೇಲೆ ಹಾಕ್ಕೊಂಡು ಮತ್ತು ಅವ್ರ ಅವ್ರದ್ದೇ ಗಾಡಿ, ಕಂಪ್ನಿ ಗಾಡಿ ಕಂಪ್ನಿ ಗಾಡಿ ಹಾಕ್ಕೊಂಡು ನಮ್ಮ ಸೈಕಲ್ಗಳು ತೊಗೊಂಬಂದರು ಎಲ್ಲ ಹೊರಗೆ. ಹೊರಗೆ ಬಂದೆವು ಖತರ್ನಾಕ. ಬಂದು ನಾವು ಫಸ್ಟ್ ಮಾಡಿದ್ದು ನಮ್ಮ ಸೈಕಲ್ಗಳನ್ನ ಕೆಳಗಡೆ ಇಳ್ಸೋಕೆ. ಫಸ್ಟು ನಮ್ಮ ರೋಹಿತ್ ಅಣ್ಣನ ಸೈಕಲ್ ತೆಗೆದೆ, ಆಮೇಲೆ ನನ್ನ ಸೈಕಲ್ಲು ತೆಗೆದ್ವಿ. ನೋಡ್ತಾ ಇದ್ದೀರಾ ನೀವು, ತುಂಬ ಅಂದರೆ ತುಂಬ ಚೆನ್ನಾಗಿ ತೆಗೆದ್ರು.
ಆಯ್ ಸೈಕಲ್ ಬೀಳ್ತಾಯಿತ್ತು ಅಣ್ಣಂದು. ಯಪ್ಪ, ಅವ್ನ ಭಾರ ಭಾರ ಇತ್ತು, ನಂದಂತೂ ಭಾರ ಇರಲಿಲ್ಲ. ಹಾಗಾಗಿ ನಾನು ಸ್ವಲ್ಪ ಕೂಲಾಗಿ ಎತ್ತಿದ್ರು. ನಾ ಎತ್ಕೊಂಡು ಇವಾಗ ಬಂದೆ. ಬಂದು ಅವರೆಲ್ಲ ಫೋಟೋ ತೆಕ್ಕೊಂಡ್ರು. ತೆಕ್ಕೊಂಡು ಮತ್ತೆ.